ಪ್ರಧಾನಿ narendra modi ಅವರೊಂದಿಗೆ ಸಂದರ್ಶಕ ಮತ್ತು ವಿಜ್ಞಾನಿ ಲೆಕ್ಸ್ ಫ್ರಿಡ್ಮನ್ ಸಾಮಾಜಿಕ ಜಾಲತಾಣದಲ್ಲಿ ನಡೆಸಿದ ಪಾಡ್ಕಾಸ್ಟ್ನಲ್ಲಿ ತಮ್ಮ ಮನದಾಳದ ಮಾತುಗಳನ್ನು ಹಂಚಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ತಮ್ಮ ಬಾಲ್ಯದ ದಿನಗಳನ್ನು ಮೆಲುಕು ಹಾಕಿರುವ ಪ್ರಧಾನಿ, ಸನ್ಯಾಸಿಯಾಗಲು ತಾವು ಹಿಮಾಲಯದತ್ತ ಪ್ರಯಾಣ ಬೆಳೆಸಿದ್ದು ಹಾಗೂ ಸಾರ್ವಜನಿಕ ಜೀವನದ ತಮ್ಮ ಪಯಣದ ಬಗೆಗಿನ ಸಮಗ್ರ ಮಾಹಿತಿಗಳನ್ನು ದೇಶದ ಜನತೆ ಎದುರು ತೆರೆದಿಟ್ಟಿದ್ದಾರೆ. ತಮ್ಮ ಬಾಲ್ಯ ಜೀವನ ಅತ್ಯಂತ ಸಂಕಷ್ಟದ ದಿನಗಳಾಗಿದ್ದವು. ತಮ್ಮ ತಂದೆ ತಾಯಿ ಅತೀವ ಪರಿಶ್ರಮದಿಂದ ತಮ್ಮ ವ್ಯಕ್ತಿತ್ವವನ್ನು ಪ್ರಭಾವಿಸಿದ್ದಾರೆ. ತಮ್ಮ ಗ್ರಾಮ, ಬೆಳೆದ ವಾತಾವರಣ ಎಂದಿಗೂ ಅವಿಸ್ಮರಣೀಯ. ಮಹಾನ್ ದೈವಭಕ್ತ ಕುಟುಂಬ ನಮ್ಮದು. ಸ್ವಾಮಿ ವಿವೇಕಾನಂದರ ಆದರ್ಶಗಳು ಪ್ರಾರಂಭದಲ್ಲಿ ತಮ್ಮನ್ನು ಪ್ರಭಾವಿಸಿದ್ದವು. ಜಗತ್ತಿನ ಅನನ್ಯತೆಯನ್ನು ವಿವೇಕಾನಂದರ ಮೂಲಕ ಅರಿತುಕೊಳ್ಳುವ ಮೂಲಕ ದೇವರು ಹಾಗೂ ವ್ಯಕ್ತಿಗತ ಬಂಧನವನ್ನು ಅರ್ಥೈಸಿಕೊಂಡಿರುವುದಾಗಿ ವಿಶ್ಲೇಷಿಸಿದ್ದಾರೆ. ತಮ್ಮ ಗ್ರಾಮ ಮಹದೇವ ಮಂದಿರಕ್ಕೆ ಒಮ್ಮೆ ಬಂದಿದ್ದ ಒಬ್ಬ ಸನ್ಯಾಸಿಯ ಸೇವೆ ಮಾಡುವ ವೇಳೆ ತಮ್ಮಲ್ಲಿ ಆಧ್ಯಾತ್ಮಿಕ ಭಾವನೆ ಇಮ್ಮಡಿಗೊಂಡಿದ್ದು, ಸಮಾಜಕ್ಕಾಗಿ ಏನಾದರೂ ಮಾಡಬೇಕು ಎಂಬ ಭಾವನೆ ಬಿಟ್ಟರೆ ಇಂತಹುದೇ ಮಾರ್ಗದಲ್ಲಿ ಸಾಗಬೇಕು ಎಂಬ ಉದ್ದೇಶ ಇರಲಿಲ್ಲ. ಛತ್ರಪತಿ ಶಿವಾಜಿ ಅವರ ಶೌರ್ಯ ಹಾಗೂ ಪರಾಕ್ರಮ ತಮ್ಮನ್ನು ದೇಶಭಕ್ತನಾಗಿ ರೂಪಿಸಿದೆ ಎಂದರು. ತಾವು 6ನೇ ವಯಸ್ಸಿಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರಾಗಿದ್ದು ತಮಗೆ ಹೆಮ್ಮೆಯಿದೆ. ಸಂಘದ ಚಟುವಟಿಕೆಗಳ ಭಾಗವಾಗಿದ್ದ ದೇಶಭಕ್ತಿ ಗೀತೆಗಳ ಗಾಯನ, ವಿಚಾರ ಮಂಥನ ಇತ್ಯಾದಿಗಳು ದೇಶಭಕ್ತಿಯ ಸಂಸ್ಕಾರವನ್ನು ತಮಗೆ ಹೇಳಿಕೊಟ್ಟವು. ಮನಸ್ಸಿನೊಳಗೆ ದೇಶದ ಸೇವೆಗೆ ಸಿದ್ಧನಾಗು ಎಂಬ ಅಂತರ್ವಾಣಿ ಸದಾ ಕೇಳುತ್ತಿತ್ತು ಎಂದಿರುವ narendra modi, ಕತ್ತಲೆಯಿಂದ ಬೆಳಕಿನೆಡೆಗೆ ಕರೆದೊಯ್ಯುವ ಮಾರ್ಗವಾಗಿ ತಮ್ಮನ್ನು ಪ್ರಭಾವಿಸಿದೆ. 100 ವರ್ಷಗಳನ್ನು ಪೂರೈಸಿರುವ ಆರ್ಎಸ್ಎಸ್ ಭಾರತಕ್ಕಾಗಿ ಸಮರ್ಪಣಾ ಮನೋಭಾವದಿಂದ ದುಡಿಯುವ ಬಹುದೊಡ್ಡ ಕಾರ್ಯಪಡೆಯನ್ನು ಸೃಷ್ಟಿಸಿದೆ ಎಂದರು.
मुझे आध्यात्मिक अधिष्ठान मिला तो शिस्त मिली, लाइफ ऑफ पर्पज मिला, संतों के बाद आध्यात्मिक अधिष्ठान मिला। स्वामी आत्मस्थानंद जी जैसे लोगों ने जीवन भर मेरा हाथ पकड़ करके रखा, हर पल मेरा मार्गदर्शन करते रहे। तो रामकृष्ण मिशन बाद में शायद चाइना ने एक फिल्म बनाई थी और मैं उस फिल्म के विषय में कहीं अखबार में पढ़ा था कि चाइनीज फिलोसोफर ह्यूएन संग वो मेरे गांव में काफी समय रहे थे, काफी कई सेंचुरी।
ವಿಕಸಿತ ಭಾರತದ ಸಾಕಾರಕ್ಕೆ ತಾವು ಬದ್ಧರಿರುವುದಾಗಿ ತಿಳಿಸಿದ ಅವರು, ಭಾರತ ಮಾದರಿಯ ಅಭಿವೃದ್ಧಿ ಭವಿಷ್ಯದ ದಿಕ್ಸೂಚಿ ಎಂದು ಹೇಳಿದರು. ಭಗವಾನ್ ಬುದ್ಧ, ಮಹಾತ್ಮ ಗಾಂಧೀಜಿ ಅವರ ಬೋಧನಾ ತತ್ವ, ಆದರ್ಶ, ನಡವಳಿಕೆಗಳು ಶಾಂತಿಗೆ ಸಮರ್ಪಿತವಾಗಿದೆ. ಅಂತಹ ದೇಶ ಭಾರತ. ರಷ್ಯಾ, ಉಕ್ರೇನ್ ಸೇರಿದಂತೆ ಜಗತ್ತಿನ ವಿವಿಧ ದೇಶಗಳ ಮುಂದೆ ಶಾಂತಿ ವಿಷಯ ಪ್ರಸ್ತಾಪ ಮಾಡಿದಾಗ ಇಡೀ ಜಗತ್ತು ಭಾರತದ ಮಾತುಗಳನ್ನು ಕೇಳುತ್ತದೆ. ಕಲಹ ಸಂಘರ್ಷದ ಬದಲು ಶಾಂತಿ ಸಾಮರಸ್ಯವನ್ನು ಪ್ರತಿಪಾದಿಸುತ್ತದೆ ಎಂದು ಹೇಳಿದ್ದಾರೆ. ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರೊಂದಿಗೆ ನಡೆದ ಚರ್ಚೆಯ ಸಮಯದಲ್ಲೂ ಇದು ಯುದ್ಧದ ಸಮಯವಲ್ಲ ಎಂದು ತಿಳಿಸಿದ್ದೆ. ಇದೇ ಮಾತನ್ನು ಉಕ್ರೇನ್ ಅಧ್ಯಕ್ಷ ವೊಲೊಡಿಮಿರ್ ಜೆಲೆನ್ಸ್ಕಿ ಅವರಿಗೂ ಹೇಳಿದ್ದೆ ಎನ್ನುವುದನ್ನು ಸಂದರ್ಶನದಲ್ಲಿ ತಿಳಿಸಿದ್ದಾರೆ. ಜನರ ಕಲ್ಯಾಣಕ್ಕಾಗಿ ಕೇಂದ್ರ ಸರ್ಕಾರ 10 ಹಲವು ಯೋಜನೆಗಳನ್ನು ಜಾರಿ ಮಾಡಿದೆ. ಕಲ್ಯಾಣ ಯೋಜನೆಗಳು ಪ್ರತಿಯೊಬ್ಬ ನಾಗರಿಕನಿಗೂ ತಲುಪುವುದನ್ನು ಖಚಿತಪಡಿಸಿಕೊಳ್ಳಲು ಸರ್ಕಾರ ಬದ್ಧವಾಗಿದೆ. ಫಲಾನುಭವಿಗಳನ್ನು ಗಮನದಲ್ಲಿಟ್ಟುಕೊಂಡು ಯೋಜನೆಗಳನ್ನು ಜಾರಿ ಮಾಡಲಾಗಿದೆ. ಜಾತಿ, ಧರ್ಮ, ನಂಬಿಕೆ, ಸಂಪತ್ತು, ಸಿದ್ಧಾಂತ ಯಾವುದನ್ನು ಗಣನೆಗೆ ತೆಗೆದುಕೊಳ್ಳದೆ ಎಲ್ಲರಿಗೂ ಸೌಲಭ್ಯ ಸಿಗುವುದಷ್ಟೇ ತಮ್ಮ ಉದ್ದೇಶ ಎಂದು ಹೇಳಿದ್ದಾರೆ.
कह रही थी कि वह क्या अब जब हमने ये एक्सकेवेशन करने का काम शुरू किया तो जो चीजें मिली इतिहास के लिए महत्वपूर्ण है। अब तक उनको 2800 साल की एविडेंस मिले हैं जो बिल्कुल ही अखंड रूप से ये शहर अविनाशी रूप में 2800 हैबिटाट रहा, मनुष्य जीवन वहां रहा है और 2800 ईयर कैसे उसका डेवलपमेंट, उसका पूरे सबूत प्राप्त हुई है। एक तो कुछ इतिहास की जो बातें हैं जिसको शायद दुनिया के बहुत लोगों को पता नहीं है। 1947 से पहले आजादी की लड़ाई सब लोग कंधे से कंधा मिलाकर के लड़ रहे थे और देश आजादी के लिए आजादी का जश्न मना का इंतजार कर रहा था। उसी समय क्या मजबूरियां रही होगा वो कई उसके भी पहलू हैं, उसकी लंबी चर्चा हो सकती है। लेकिन उस समय जो भी नीति निर्धारक लोग थे उन्होंने भारत के विभाजन को स्वीकार किया और मुसलमानों को उनका अपना अलग देश चाहिए तो भाई दे दो ऐसा। और भारत के लोगों ने सीने पे पत्थर रख के बड़ी पीड़ा के साथ इसको भी मान लिया। लेकिन माना तो उसका परिणाम ही उसी समय ये आया कि लाखों लोग कत्लेआम चला, पाकिस्तान से ट्रेनें भर भर करके लहूलुहान और लोग और लाशें आने लगी। बड़ा डरावना दृश्य।